ನಮಸ್ಕಾರ ಸ್ನೇಹಿತರೆ, ಆರೋಗ್ಯದ ಚಿಂತನೆಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಸಾಮಾನ್ಯವಾಗಿ ದೀರ್ಘಕಾಲಿಕ ರೋಗಗಳಿಗೆ ಎಲ್ಲರೂ ಔಷಧಿಗಳನ್ನು ಉಪಯೋಗಿಸ್ತಾ ಇರ್ತಾರೆ ಮತ್ತು ಒಂದು ಡಾಕ್ಟ್ರಿಂದ ಇನ್ನೊಂದು ಡಾಕ್ಟ್ರಿಗೆ ಹೋಗ್ತಾ ಇರ್ತಾರೆ. ಆದರೆ ಅವ್ರಿಗೆ ಸರಿಯಾದ ಒಂದು ಚಿಕಿತ್ಸೆ ಸಿಗ್ತಾ ಇರಲ್ಲ ಮತ್ತು ಇದರ ಕಾರಣವನ್ನ ತಿಳ್ಕೊಳ್ಳಿಕ್ಕೆ ಆಗ್ತಾ ಇರಲ್ಲ. ಸೊ ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಶಕ್ತಿ ಕೇಂದ್ರಗಳಿದೆ ಸ್ನೇಹಿತರೆ. ಸೊ ಅದಕ್ಕೆ ನಾವು ಚಕ್ರಗಳು ಅಂತೀವಿ. ಸೊ ಈ ಶಕ್ತಿ ಕೇಂದ್ರಗಳಲ್ಲಿ ಮೂಲ ಕೇಂದ್ರವಾಗಿರ್ತಕ್ಕಂಥ ನಾಭಿ ಕೇಂದ್ರ. ಸೊ ಇದರ ಬಗ್ಗಿನ ಒಂದು ಚರ್ಚೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ಈಗ ಮಗು ಹುಟ್ಟುವಾಗ ನಾಭಿಯ ಕೇಂದ್ರ ಮೊದಲು ಉತ್ಪತ್ತಿಯಾಗುತ್ತೆ ಅಥವಾ ಮೊದಲು ಜನಿತವಾಗುತ್ತೆ. ಸೊ ಹೀಗಾಗಿ ಈ ನಾಭಿಯ ಕೇಂದ್ರದಲ್ಲಿ ಇರ್ತಕ್ಕಂಥ ಒಂದು ಶಕ್ತಿ ಬಹಳಷ್ಟು ಮುಖ್ಯವಾಗುತ್ತೆ ಮಾನವನ ಜೀವನಕ್ಕೆ, ಮಾನವನ ಆರೋಗ್ಯಕ್ಕೆ, ಮಾನವನ ಸಂಪೂರ್ಣ ಒಂದು ನಿರ್ಮಾಣಕ್ಕೆ. ಸೊ ಹೀಗಾಗಿ ಈ ನಾಭಿಯ ಕೇಂದ್ರವನ್ನ ನಾವು ಜಾಗೃತಿಗೊಳಿಸಿದ್ವಿ ಅಂತ ಹೇಳಿದ್ರೆ ನಮ್ಮ ರೋಗ ಮತ್ತು ಹತ್ತು ಹಲವಾರು ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಪೂರ್ತಿಯಾಗಿ ನಮ್ಮ ಹತೋಟಿಯಲ್ಲಿಡಬಹುದು ಮತ್ತು ಅದನ್ನ ಸರಿಯಾಗಿ ನಿಭಾಯಿಸುವಂತಹ ಶಕ್ತಿ ನಮ್ಮೊಳಗೆ ಬರುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ನಾಭಿ ಕೇಂದ್ರದ ಬಗ್ಗೆ ಯಾರೂ ಅಷ್ಟೊಂದು ಮಾತಾಡಿಲ್ಲ. ನಾನು ಯೂಟ್ಯೂಬಲ್ಲಿ ಬಹಳಷ್ಟು ಸರ್ಚ್ ಮಾಡಿದೆ, ಬಟ್ ಯೂಟ್ಯೂಬಲ್ಲಿ ನಾಭಿ ಕೇಂದ್ರದ ಬಗ್ಗೆ ಬಹಳಷ್ಟು ಮಾಹಿತಿಗಳಿಲ್ಲ. ಮತ್ತು ಇಂಟರ್ನೆಟ್ಟಲ್ಲೂ ನೀವು ಹೋದ್ರಿ ಅಂತ ಹೇಳಿದ್ರೆ ನಾಭಿ ಕೇಂದ್ರದ ಬಗ್ಗೆ ಬಹಳಷ್ಟು ಮಾಹಿತಿಗಳು ಇಲ್ಲವೇ ಇಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಈ ನಾಭಿ ಕೇಂದ್ರದ ಶಕ್ತಿಗಳು, ಈ ನಾಭಿ ಕೇಂದ್ರವನ್ನ ನಾವು ಜಾಗೃತಿಯನ್ನ ಮಾಡುವಂತಹ ಒಂದಿಷ್ಟು ವಿಧಾನಗಳನ್ನ ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಾಭಿ ಕೇಂದ್ರ ಯಾಕೆ ಮುಖ್ಯವಾಗುತ್ತೆ ಅಂತ ನಾನು ಆಗಲೇ ಹೇಳಿದೆ. ನಮ್ಮ ಶರೀರ ಉತ್ಪತ್ತಿ ಆಗುವಾಗ ನಾಭಿ ಕೇಂದ್ರ ಬಹಳಷ್ಟು ಮುಖ್ಯವಾದ ಒಂದು. ಈ ನಾಭಿ ಕೇಂದ್ರವನ್ನ ನಾವು ಜಾಗೃತಗೊಳಿಸಿದ್ವಿ ಅಂತ ಹೇಳಿದ್ರೆ ನಮ್ಮ ಪೂರ್ತಿಯಾದ ಶರೀರ, ಮನಸ್ಸು ಮತ್ತು ಆತ್ಮಶಕ್ತಿ ಬಹಳಷ್ಟು ಸಂಚಲಿತವಾಗುತ್ತೆ ಮತ್ತು ಬಹಳಷ್ಟು ಜಾಗೃತವಾಗುತ್ತೆ. ನಮ್ಮ ದಿನನಿತ್ಯದ ಕಾರ್ಯದಲ್ಲಿ ನಮ್ಮ ಎನರ್ಜಿ, ನಮ್ಮ ಶಕ್ತಿಗಳು ಬಹಳಷ್ಟು ಸಹಕಾರವನ್ನು ನೀಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ನಾಭಿ ಕೇಂದ್ರವನ್ನು ಹೇಗೆ ನಾವು ಜಾಗೃತಿಗೊಳಿಸಬೇಕು ಅಂತ. ಸೊ ಇದಕ್ಕೆ ಒಂದಿಷ್ಟು ಮೆಡಿಟೇಷನ್ ಟೆಕ್ನಿಕ್ ಇದೆ, ಒಂದಿಷ್ಟು ಫಿಸಿಕಲ್ ಟೆಕ್ನಿಕ್ಸ್ ಇದೆ. ಸೊ ಫಿಸಿಕಲ್ ಟೆಕ್ನಿಕ್ಸ್ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ನಾಭಿ ಕೇಂದ್ರವನ್ನ ಪ್ರಚೋದನೆಗೊಳಿಸ್ಬೇಕು ಅಂತ ಹೇಳಿದ್ರೆ, ಈಗ ನಾಭಿ ಇದೆ. ಸೊ ಇದು ನಾಭಿ ಇದೆ. ಈ ನಾಭಿಯಿಂದ ಬಲಗಡೆಯ ಹೆಬ್ಬೆರಳಿಂದ ನಾಭಿಯನ್ನ ಹೀಗೆ ಒತ್ತುವುದು, ಹೀಗೆ ಪ್ರೆಸ್ ಮಾಡೋದು. ಸೊ ಈ ನಾಭಿ ಕೇಂದ್ರವನ್ನ ಹೀಗೆ ಒಂದು ನಿಮಿಷ ನೀವು ಇದನ್ನ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ನಾಭಿ ಕೇಂದ್ರ ಬಹಳಷ್ಟು ಜಾಗೃತವಾಗುತ್ತೆ ಸ್ನೇಹಿತರೆ. ಇದು ಮುಖ್ಯವಾದ ಒಂದು ಎಕ್ಸಸೈಸ್ ಅಥವಾ ಒಂದು ಟೆಕ್ನಿಕ್. ಸೊ ಇದು ಒಂದಾಯ್ತು ಅಂತ ಹೇಳಿದ್ರೆ ನಾಭಿ ಕೇಂದ್ರ ಜಾಗೃತವಾಗೋದು. ಸೂರ್ಯ ನಮಸ್ಕಾರ ನಾವು ದಿನಂಪ್ರತಿ ಮಾಡಿದ್ರೂ ಸಹಿತ ನಾಭಿ ಕೇಂದ್ರ ಬಹಳಷ್ಟು ಜಾಗೃತವಾಗುತ್ತೆ ಸ್ನೇಹಿತರೆ. ಸೂರ್ಯ ನಮಸ್ಕಾರದಲ್ಲಿ 12 ಆಸನಗಳು ಬರುತ್ತೆ. ಈ ಸೂರ್ಯ ನಮಸ್ಕಾರನ ನೀವು ಯೂಟ್ಯೂಬಲ್ಲಿ ನೋಡ್ಬೋದು. ಸೊ ಈ ಸೂರ್ಯ ನಮಸ್ಕಾರವನ್ನು ದಿನಂಪ್ರತಿ ಮಾಡಿದ್ರೂ ಸಹಿತ ನಾಭಿ ಕೇಂದ್ರ ಬಹಳಷ್ಟು ಸಕ್ರಿಯವಾಗುತ್ತೆ, ಬಹಳಷ್ಟು ಜಾಗೃತವಾಗುತ್ತೆ ಸ್ನೇಹಿತರೆ. ಇನ್ನೂ ಒಂದು ಟೆಕ್ನಿಕ್ ಅಥವಾ ಇನ್ನೂ ಒಂದು ಎಕ್ಸಸೈಸ್ ನಾಭಿ ಕೇಂದ್ರವನ್ನ ಜಾಗೃತಿಗೊಳಿಸ್ಲಿಕ್ಕೆ ಅಂತ ಹೇಳಿದ್ರೆ, ನಾವು ರನ್ನಿಂಗ್ ಎಕ್ಸಸೈಸ್ ಮಾಡ್ತೀವಿ. ಹೀಗೆ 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 ಕೂತಲ್ಲಿನೇ ಹೀಗೆ ಮಾಡ್ತಾ ಇದ್ರು ಸಹಿತ ನಾಭಿ ಕೇಂದ್ರ ಬಹಳಷ್ಟು ಪ್ರಚೋದನೆಗೊಂಡು ನಾಭಿ ಕೇಂದ್ರ ಬಹಳಷ್ಟು ಜಾಗೃತವಾಗುತ್ತೆ ಸ್ನೇಹಿತರೆ. ಸೊ ಇದು ಮೂರು ಟೆಕ್ನಿಕ್ ಆದ್ಮೇಲೆ ನಾಭಿ ಕೇಂದ್ರವನ್ನ ನಾವು ಪ್ರಚೋದನೆಗೊಳಿಸ್ಬೇಕು ಅಂತಂದ್ರೆ ಹೀಗೆ ಬಡಿತಾ ಇರಬೇಕು ನಾಭಿ ಕೇಂದ್ರವನ್ನ ಹೀಗೆ. ಸೊ ಇದು ಒಂದು ಬಹಳ ಮುಖ್ಯವಾದ ಒಂದು ಎಕ್ಸಸೈಸ್ ನಾಭಿ ಕೇಂದ್ರವನ್ನ ಪ್ರಚೋದನೆಗೊಳಿಸ್ಲಿಕ್ಕೆ. ಸೊ ಇದನ್ನ ದಿನಂಪ್ರತಿ 1 ಅಥವಾ 2 ನಿಮಿಷ ಅಥವಾ 3 ನಿಮಿಷ ಒಟ್ಟಿಗೆ ನೀವು ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಬಹಳಷ್ಟು ಒಳ್ಳೇದು ಸ್ನೇಹಿತರೆ. ಇದು ದಿನಂಪ್ರತಿ ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ್ರೆ ಬಹಳಷ್ಟು ಒಳ್ಳೇದು. ಇನ್ನೂ ಒಂದು ಬಹಳ ಮೆಡಿಟೇಷನ್ ಅಂತ ಹೇಳಿದ್ರೆ, ಇದು ಬಹಳ ದೀರ್ಘವಾಗಿ ಪ್ರಚೋದನೆಗೊಳಿಸ್ತಕ್ಕಂಥ ಒಂದು ಟೆಕ್ನಿಕ್ ಅಥವಾ ಒಂದು ನಾಭಿ ಕೇಂದ್ರವನ್ನ ಬಹಳಷ್ಟು ವೇಗವಾಗಿ ಮತ್ತು ಬಹಳಷ್ಟು ಚೆನ್ನಾಗಿ ಪ್ರಚೋದನೆಗೊಳಿಸ್ತಕ್ಕಂಥ ಒಂದು ಮೆಡಿಟೇಷನ್ ಅಂತ ಹೇಳಿದ್ರೆ, ನೀವು ಶ್ವಾಸವನ್ನ ದೀರ್ಘವಾಗಿ ತೆಗೆದುಕೊಳ್ಬೇಕು. ದೀರ್ಘವಾದ ಶ್ವಾಸವನ್ನ ತೆಗೆದುಕೊಂಡು ನೀವು ಪೂರ್ತಿಯಾದ ಮೈಯಲ್ಲಿ ನಮ್ಮ ನಾಭಿ ಕೇಂದ್ರ ಪೂರ್ತಿಯಾಗಿ ದೊಡ್ಡದಾಗಬೇಕು. ಈಗ ನಾಭಿ ಕೇಂದ್ರ ಹೇಗೆ ಅಂತ ಹೇಳಿದ್ರೆ, ಡಯಾಫ್ರಮೆಟಿಕ್ ಮೂಮೆಂಟ್ ಅಂತಾನು ನಾವು ಹೇಳ್ತೀವಿ. ಡಯಾಫ್ರಮ್ ಅಂತ ಇಲ್ಲಿ ಒಂದು ಮಸಲ್ ಇರುತ್ತೆ. ಈ ಡಯಾಫ್ರಮ್ ಏನಾದ್ರು ಕೆಳಗೆ ಬಂತು ಅಂತ ಹೇಳಿದ್ರೆ ನಾಭಿ ಕೇಂದ್ರವನ್ನ ಪ್ರಚೋದನೆಗೊಳಿಸುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಆ ನಾಭಿ ಕೇಂದ್ರವನ್ನ ಗೊಳಿಸ್ಬೇಕು ಅಂತ ಹೇಳಿದ್ರೆ ಡಯಾಫ್ರಮೆಟಿಕ್ ಬ್ರೀದಿಂಗ್ ಅಂತಾನು ನಾವು ಹೇಳ್ತೀವಿ. ಅಂದ್ರೆ ವೇಗವಾಗಿ ಮೆಲ್ಲ ಮೆಲ್ಲನೆ ಶ್ವಾಸವನ್ನ ತೆಗೆದುಕೊಂಡು ಹೊಟ್ಟೆ ಅಥವಾ ಹೊಟ್ಟೆಯ ಭಾಗ ಪೂರ್ತಿಯಾಗಿ ಉಬ್ಬೇಕಿಗೆ ಹೊರಗೆ ಬರ್ತಾ ಇರಬೇಕು.
ಎಷ್ಟಾಗುತ್ತೆ ಅಷ್ಟು ಆ ಒಂದು ಶ್ವಾಸವನ್ನ ಹೊಟ್ಟೆಯಲ್ಲಿ ಹಿಡಿದು ಇಟ್ಕೊಳ್ಬೇಕು. 1 ಸೆಕೆಂಡ್, 2 ಸೆಕೆಂಡ್, 3 ಸೆಕೆಂಡ್, 4 ಸೆಕೆಂಡ್ ಹೀಗೆ ಮಾಡಿ ನಮ್ಮ ಶ್ವಾಸವನ್ನ ಮೆಲ್ಲ ಮೆಲ್ಲನೆ ಹೊರಕ್ಕೆ ಬಿಡಬೇಕು. ಇದನ್ನು ಮಾಡಿದ್ರೂ ಸಹಿತ ನಾಭಿ ಕೇಂದ್ರ ಬಹಳಷ್ಟು ಪ್ರಚೋದನಕ್ಕೆ ಒಳಗಾಗುತ್ತೆ ಮತ್ತು ಅದು ಜಾಗೃತಿಯಾಗಿ ಆ ಶಕ್ತಿಗಳು ನಿಮಗೆ ದಿನಂಪ್ರತಿಯ ಒಂದು ಲೈಫ್, ದಿನಂಪ್ರತಿಯ ಒಂದು ಜೀವನದಲ್ಲಿ ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡುವ ಹಾಗೆ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾಭಿ ಕೇಂದ್ರದ ಒಂದು ಶಕ್ತಿಗಳು ದಿನಂಪ್ರತಿ ಪ್ರಚೋದನೆಗೊಂಡು ದಿನಂಪ್ರತಿ ಜಾಗೃತವಾಯಿತು. ಈ ನಾಭಿ ಕೇಂದ್ರದಿಂದ ನೀವು ನಿಮ್ಮ ಕೆಲಸವನ್ನ ಮಾಡಲಿಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಯೋಚನೆಗಳು ಕಡಿಮೆ ಆಗುತ್ತೆ, ನಿಮ್ಮ ಮನಸ್ಸಿನ ಒಂದು ರೋಗಗಳು ಕಡಿಮೆ ಆಗುತ್ತೆ ಮತ್ತು ನಮ್ಮ ಟೆನ್ಷನ್ ಅಂತ ನಾವು ಹೇಳ್ತೀವಿ. ಈಗಿನ ಒಂದು ಸಮಯದಲ್ಲಿ ಟೆನ್ಷನ್ ಎಲ್ಲರಿಗೂ ಇದ್ದೇ ಇದೆ. ಆದರೆ ನಾಭಿ ಕೇಂದ್ರದ ಬಗ್ಗೆ ಯಾರು ಹೇಳ್ತಾ ಇಲ್ಲ, ನಾಭಿ ಕೇಂದ್ರದ ಜಾಗೃತಿಯ ಬಗ್ಗೆ ಯಾರು ಹೇಳ್ತಾ ಇಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಈ ನಾಭಿ ಕೇಂದ್ರವನ್ನ ನೀವು ಸರಿಯಾಗಿ ಜಾಗೃತಗೊಳಿಸಿದ್ದೇ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಇರ್ರೆಲೆವೆಂಟ್ ಟೆನ್ಷನ್ಸ್, ಯಾವುದೋ ಒಂದು ವಿಚಿತ್ರವಾದ ಯೋಚನೆಗಳು, ಯಾವುದೋ ಒಂದು ಭಯಗಳು, ಯಾವುದೋ ಒಂದು ನಿಮಗೆ ಆಗದೇ ಇರತಕ್ಕಂಥ ಒಂದಿಷ್ಟು ಕೆಲಸಗಳನ್ನ ಮಾಡುವಂತಹ ಪ್ರೇರಣೆ ಶಕ್ತಿ ನಾಭಿ ಕೇಂದ್ರ ಕೊಡುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಯೋಚನೆಗಳನ್ನ ಹತೋಟಿಯಲ್ಲಿಟ್ಟು ಅಥವಾ ಯೋಚನೆಗಳನ್ನ ಪೂರ್ತಿಯಾಗಿ ನಿರ್ಮೂಲನೆ ಮಾಡಿ ನಿಮಗೆ ಒಂದು ಶಕ್ತಿಯನ್ನ, ಚೇತನೆಯನ್ನ ಮತ್ತು ಡಿಸಿಸಿವ್ ಕೆಪಾಸಿಟಿ ಅಂತ ಹೇಳಿದ್ರೆ ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ಒಂದು ಶಕ್ತಿಯನ್ನ ಈ ನಾಭಿ ಕೇಂದ್ರ ಕೊಡುತ್ತೆ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಈ ನಾಭಿ ಕೇಂದ್ರದ್ದು ಅಂತ ಹೇಳಿದ್ರೆ ಇಂಟ್ಯೂಷನ್ ಪವರ್ ಅಂತ ಹೇಳಿದ್ರೆ ಈಗ ಮುಂದೆ ಆಗುವಂತಹ ಘಟನೆಗಳನ್ನ ನಿಮ್ಮ ನಾಭಿ ಕೇಂದ್ರ ಅದನ್ನ ಗ್ರಹಿಸಿ ನಿಮಗೆ ಆ ಸೂಚನೆಗಳನ್ನ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ನೀವು ಏನ್ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಪೂರ್ತಿಯಾದ ಒಂದು ಮೆಸೇಜ್, ಪೂರ್ತಿಯಾದ ಒಂದು ಸಂದೇಶಗಳನ್ನ ಈ ನಾಭಿ ಕೇಂದ್ರ ಕೊಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಯೋಗಿಗಳು ಅಂತ ಹಳೆ ಕಾಲದಲ್ಲಿ ಯೋಗಿಗಳು ಬಹಳಷ್ಟು ನಾಭಿ ಕೇಂದ್ರವನ್ನ ಜಾಗೃತಿಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ರು. ಇದು ನಾಭಿ ಕೇಂದ್ರ ಬರೀ ಆರೋಗ್ಯಕ್ಕಲ್ಲ, ನಿಮ್ಮ ಸಂಪೂರ್ಣವಾದ ಬೆಳವಣಿಗೆ ಬಹಳಷ್ಟು ಹೆಲ್ಪ್ ಮಾಡುತ್ತೆ, ಬಹಳಷ್ಟು ನಿಮಗೆ ಸಹಕಾರವನ್ನ ನೀಡುತ್ತೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಇದಿಷ್ಟು ಎಕ್ಸಸೈಸ್ಗಳನ್ನ ದಿನಂಪ್ರತಿ ನೀವು ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ನಾಭಿ ಕೇಂದ್ರ ಜಾಗೃತಗೊಳ್ತಾ ಹೋಗುತ್ತೆ. ನಿಮ್ಮ ಭಯಗಳು, ಟೆನ್ಷನ್ಗಳು, ನಿಮ್ಮ ನಿರ್ಧಾರವನ್ನ ಮಾಡತಕ್ಕಂಥ ಒಂದು ಶಕ್ತಿ, ನಿಮ್ಮ ಕಾನ್ಫಿಡೆನ್ಸ್ ಅಂತ ಹೇಳಿದ್ರೆ ಈಗ ನೀವು ಎಲ್ಲೋ ಒಬ್ಬರ ಹತ್ರ ಮಾತಾಡಬೇಕು, ಏನೋ ಒಂದು ಹೇಳಬೇಕಾಗಿರುತ್ತೆ, ಅದನ್ನ ಹೇಳೋಕ್ಕೆ ಆಗಲ್ಲ, ಅದಕ್ಕೆ ನಿಮಗೆ ಸರಿಯಾದ ಒಂದು ಶಬ್ದಗಳು ಸಿಗ್ತಾ ಇರಲ್ಲ, ಸರಿಯಾದ ವಾಕ್ಯಗಳಿಂದ ಅದನ್ನ ನೀವು ಅವರಿಗೆ ಸರಿಯಾಗಿ ಅರ್ಥ ಮಾಡಿಸ್ಲಿಕ್ಕೆ ಆಗ್ತಾ ಇರಲ್ಲ. ಸೊ ಹಾಗಿತ್ತಂದ್ರೂ ಸಹಿತ ಈ ನಾಭಿ ಕೇಂದ್ರ ಜಾಗೃತಗೊಂಡಾಗ ನಿಮಗೆ ಬಹಳಷ್ಟು ಶಕ್ತಿಗಳು ನಿಮ್ಮ ಮೈ ಮನಸ್ಸುಗಳಲ್ಲಿ ಸಂಚಾರ ಮಾಡಿ ನಿಮ್ಮನ್ನ ಸರ್ವಾಂಗೀಣ ಬೆಳವಣಿಗೆಯತ್ತ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಿದೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಇದು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಮಾಡ್ಬೋದಿದ್ದ. ಯಾರು ತೊಂದರೆ ಇಲ್ಲದೇ ಮಾಡ್ಬೋದು. ಈ ಒಂದಿಷ್ಟು ಎಕ್ಸಸೈಸ್ಗಳನ್ನ ನಾನಾಗಲೇ ಹೇಳಿದ ಹಾಗೆ ಇದನ್ನು ದಿನಂಪ್ರತಿ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಇದು ಮಾಡೋದಕ್ಕೆ ಏನು ಕಂಡೀಷನ್ಸು ಅಂತ ಹೇಳಿದ್ರೆ, ನಿಮ್ಮ ಮಲ ವಿಸರ್ಜನೆ ಆದಮೇಲೆ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು ಅಂತ ಅದು ಬುಕ್ಸಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಅಂತ ಹೇಳಿದ್ರೆ ಈಗ ಮಲ ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಮಾಡಿದ್ರೆ ಅದರ ಒಂದು ಪ್ರಚೋದನೆ ಸಕಾರಾತ್ಮಕಕ್ಕಿಂತ ನಕಾರಾತ್ಮಕ ಆಗುವಂಥ ಸಾಧ್ಯತೆಗಳಿರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಮಲ ವಿಸರ್ಜನೆ ಆದಮೇಲೆ ನೀವು ಬೆಳಗಿನ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು. ಮತ್ತು ಇದನ್ನ 2 ಅಥವಾ 3 ಸಾರಿ ಮಾಡಿದ್ರು ದಿನದಲ್ಲಿ ಅದು ಬಹಳಷ್ಟು ಒಳ್ಳೆಯದು. ಇದಕ್ಕೆ ಈ ನಾಭಿಕೇಂದ್ರ ಪ್ರಚೋದನೆಗೆ ನಾನು ಹೇಳ್ಕೊಟ್ಟಂಥ ಒಂದಿಷ್ಟು ಟೆಕ್ನಿಕ್ಸ್ ಅಥವಾ ಒಂದಿಷ್ಟು ವ್ಯಾಯಾಮಗಳು ಯಾವುದೇ ದುಷ್ಪರಿಣಾಮ ಮಾಡಲಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಅದಕ್ಕೆ ಮಾಡ್ತಕ್ಕಂಥ ಕಂಡೀಷನ್ಸ್ ಇದೆ, ಆದರೆ ದುಷ್ಪರಿಣಾಮಗಳನ್ನಂತೂ ಅದು ಮಾಡಲ್ಲ. ಸೊ ಹೀಗಾಗಿ ಹಳೆ ಕಾಲದಲ್ಲಿ ನೀವು ನೋಡಿರ್ಬೋದು, ಮಗುಗೆ ಏನಾದ್ರು ಹೊಟ್ಟೆ ನೋವು ಬಂತು ಅಂತ ಹೇಳಿದ್ರೆ ಅಜ್ಜಿಯರು ಅಥವಾ ಅಮ್ಮಂದಿರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ ಎಣ್ಣೆ ಹಾಕಿ ನಾಭಿ ಕೇಂದ್ರವನ್ನ ಹೀಗೆ ಮಸಾಜ್ ಮಾಡ್ತಾ ಇದ್ರು. ಅದು ಒಂದು ಟೆಕ್ನಿಕ್. ಈಗ ನೀವು ಅದನ್ನು ಮಾಡ್ಬೋದು. ಸೊ ಹೀಗಾಗಿ ನಾಭಿ ಕೇಂದ್ರವನ್ನ ಜಾಗೃತಗೊಳಿಸಿ ನೀವು ಆರೋಗ್ಯವನ್ನ ಪಡೀಲಿಕ್ಕೆ ಸಾಧ್ಯವಿದೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ. ಯಾವ್ಯಾವ ರೋಗಕ್ಕೆ ಆಗುತ್ತೆ ಡಾಕ್ಟರ್ ಅಂತ, ಇದು ರೋಗ ಅಂತ ಅಲ್ಲ, ಪೂರ್ತಿಯಾದ ಚೈತನ್ಯ ಶಕ್ತಿಯನ್ನ ನಿರ್ಮಾಣ ಮಾಡಿ ಚೈತನ್ಯ ಶಕ್ತಿಯನ್ನ ನಿಮ್ಮ ಮೈ ಮನಸ್ಸುಗಳಲ್ಲಿ ಸಕಾರಾತ್ಮಕವಾಗಿ ಹರಿಯಲು ಬಿಡ್ತಕ್ಕಂಥ ಒಂದು ಕೇಂದ್ರ ಅಂತ ಹೇಳಿದ್ರೆ ನಾಭಿ ಕೇಂದ್ರ. ಸೊ ಹೀಗಾಗಿ ಇದು ಎಲ್ಲ ರೋಗಗಳಲ್ಲಿ ಇರುವಂತಹ ಜನರು ಮಾಡ್ಬೋದಿತ್ತು. ಸೊ ನಾಭಿ ಕೇಂದ್ರವನ್ನು ನೀವು ಜಾಗೃತಗೊಳಿಸಿದಷ್ಟು ಸಹಿತ ನಿಮ್ಮಷ್ಟಕ್ಕೆ ನಿಮಗೆ ಇಂಡಿವಿಜುವಲಿಸ್ಟಿಕ್ ಐಡೆಂಟಿಟಿ ಬರ್ತಾ ಹೋಗುತ್ತೆ. ಅಂದರೆ ನಿಮ್ಮ ಸ್ವಂತಿಕೆ ಬೆಳೀತಾ ಹೋಗುತ್ತೆ, ಸ್ವ ವ್ಯಕ್ತಿ ಚಿತ್ರ ಬೆಳೀತಾ ಹೋಗುತ್ತೆ. ನೀವು ಯಾರು, ಯಾಕೆ ಇಲ್ಲಿ ಬಂದಿದ್ದೀವಿ, ಏನನ್ನ ಮಾಡಬೇಕು ಅನ್ನೋ ಒಂದು ಶಕ್ತಿಗಳು ಜಾಗೃತವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾಭಿ ಕೇಂದ್ರದ ಬಗ್ಗೆ ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಲ್ಲರಿಗೂ ಕಳಿಸಿ ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಈ ನಾಭಿ ಕೇಂದ್ರ ಒಂದು ಜಾಗೃತಗೊಳ್ತು ಜನರಲ್ಲಿ ಅಂತ ಹೇಳಿದ್ರೆ ರೋಗಗಳಿಂದ ಮುಕ್ತಿ ಆಗದೇನೆ ಅವರ ಒಂದು ಜೀವನಕ್ಕೆ ಒಂದು ಹೊಸ ದಿಸೆಯನ್ನ ನಿರ್ಧರಿಸುವಂತ ಒಂದು ಶಕ್ತಿಯೂ ಸಹಿತ ಬರುತ್ತೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.